ನಾವು ಎಲ್ಲಿ ಅಪ್ಲಿಕೇಶನ್ ಹಾಕಿಕೊಂಡು ಜನಿಸಿರುವುದಿಲ್ಲ. ಯಾವ ಜನಾಂಗದಾಗ ಹುಟ್ಟುತ್ತೀವಿ, ಯಾವ ಜಾತಿಯಲ್ಲಿ ಹುಡ್ತೀವಿ, ಯಾವ ಧರ್ಮದಲ್ಲಿ ಹುಡ್ತೀವಿ ಅಂತೇಳಿ ಯಾರೋ ಅಪ್ಲಿಕೇಶನ್ ಹಾಕಿಲ್ಲ ನಾವು. ಯಾಕಂದ್ರೆ ಏನೋ ಒಂದು ಯಾರ್ದೋ ಒಂದು ಪುಣ್ಯದ ಫಲ. ಇವತ್ತು ಇಲ್ಲಿ ಇಷ್ಟೊಂದು ಜನರ ಮಧ್ಯ ಮತ್ತು ನಿಮ್ಮೆಲ್ಲರ ಆಶೀರ್ವಾದ, ಪೂಜ್ಯರ ಆಶೀರ್ವಾದದಿಂದ ಮತ್ತು ವಿಶೇಷವಾಗಿ ವಿಶೇಷ ಚೈತನ್ಯ ಮಕ್ಕಳ ಜೊತೆಗೆ ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಮಾಡ್ಕೊಂತ ಒಂದು ಭಾಗ್ಯ ನನಗೆ ಸಿಕ್ತಲ್ಲ, ಅದಕ್ಕಿಂತ ದೊಡ್ಡದು ನನ್ನ ಜೀವನದಲ್ಲಿ ಯಾವುದೂ ಇಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಇವತ್ತು ನಾನು ಸಂತೋಷದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ವರ್ಷ ನಾನು ಮತ್ತೊಮ್ಮೆ ಶಾಸಕನಾದಾಗ, ಎರಡನೇ ಬಾರಿ ಶಾಸಕನಾದಾಗ ನಮ್ಮ ಡಾಕ್ಟರ್ ಮಾಂತೇಶ್ ಅವರು, ಅವಿನಾಶ್ ಅವರು ನಮ್ಮ ಬಂದು ಇಲ್ಲ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡೋಣ, ಅದರಲ್ಲಿ ವಿಶೇಷವಾಗಿ ವಿಶೇಷ ಚೇತನ ಮಕ್ಕಳು ಕೂಡ ಭಾಗವಹಿಸ್ತಾರ ಅಂದಾಗ ನಾನು ಬಹಳ ಸಂತೋಷದಿಂದ, ಯಾಕಂದ್ರೆ ವಿಶೇಷ ಚೇತನ ಮಕ್ಕಳ ಜೊತೆಗೆ ಈ ವರ್ಷ ಕೂಡ ಅದೇ ಕಾರ್ಯಕ್ರಮ ಅಂದ್ರು. ಬಹುತೇಕ ನಾನು ಹುಟ್ಟುಹಬ್ಬವನ್ನ ಸಾಕಿಂದಿನ ಇವತ್ತೆರಡಾದವು, ಇನ್ನ ಎಷ್ಟು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಚಾರ ಮಾಡಿದ್ವಿ. ಎಷ್ಟು ನಾವು ಹುಟ್ಟುಹಬ್ಬ ಮಾಡ್ಕೊಳ್ಳೋದು ಏನು ಸರಿಯಲ್ಲ. ಆದ್ರೆ ಮಾಂತೇಶ್ ಅಕ್ಕಿ, ನಮ್ಮ ಅವಿನಾಶ್ ಅಕ್ಕಿ ಇಲ್ಲ, ನಾವು ವಿಶೇಷ ಚೇತನ ಮಕ್ಕಳ ಜೊತೆಗೆ ಮಾಡ್ತೀನಿ ಅಂದಿದ್ದಕ್ಕೆ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬಹಳ ಸಂತೋಷದಿಂದ ಭಾಗವಹಿಸ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸುಮ್ಮನೆ ಈಗ ಹುಟ್ಟುಹಬ್ಬ ಅಂದ್ರೆ ಗೊತ್ತಾಯ್ತು ನನಗೆ ನೀವೆಲ್ಲ ಹೆಂಗ್ ಆಚರಣೆ ಮಾಡ್ತೀರಿ ಅಂತೇಳಿ. ಇದು ನಮ್ಮ ಭಾರತ ದೇಶದ ಸಂಪ್ರದಾಯ ಅಲ್ಲ, ಪೂಜ್ಯರು ಹೇಳ್ತಾರ. ಯಾಕಂದ್ರೆ ಇದು ನಮ್ಮ ಸಂಪ್ರದಾಯ ಅಲ್ಲ. ಹುಟ್ಟು ದಿನವನ್ನು ಆಚರಣೆ ಮಾಡೋದು ಇನ್ನು ಬಹಳಷ್ಟು ಆಚರಣೆ ಮಾಡಕತ್ತೀವಿ ನಾವೆಲ್ಲ. ಇದು ಬ್ರಿಟಿಷರದು ಇದೆ ಎಲ್ಲ, ನಮ್ದಲ್ಲ. ಆದ್ರೂ ಕೂಡ ನಮ್ಮೆಲ್ಲರ ತಮ್ಮೆಲ್ಲರ ಖುಷಿಗೆ ಈ ಒಂದು ಹುಟ್ಟುಹಬ್ಬವನ್ನ ಇವತ್ತು ತಾವೆಲ್ಲ ಕೂಡಿ ಬಹಳ ಇಷ್ಟೊಂದು ಸಂತೋಷದಿಂದ ಎಲ್ಲರನ್ನ ಕರೆದು ವಿಶೇಷ ಚೇತನ ಮಕ್ಕಳ ಜೊತೆಗೆ ಇವತ್ತು ಈ ಒಂದು ಹುಟ್ಟುಹಬ್ಬವನ್ನ ಇವತ್ತು ಆಯೋಜಿಸಿದಂತಹ ನಮ್ಮ ಡಾಕ್ಟರ್ ಮಾಂತೇಶ್ ಅಕ್ಕಿ ಅವರಿಗೆ ಮತ್ತು ನಮ್ಮ ಅವಿನಾಶ್ ಅಕ್ಕಿ ಮತ್ತು ಸಂಪೂರ್ಣ ಅಕ್ಕಿ ಕುಟುಂಬಕ್ಕೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಮೇಡಮ್ ಅವ್ರು ಹೇಳ್ತಾ ಇದ್ರು ಅವ್ರ ಮಾತಲ್ಲಿ, ಬಹುತೇಕ ಯಾರೂ ಕೂಡ ಊಹಿಸಕ್ಕೂ ಆಗೋದಿಲ್ಲ, ಕಾಶ್ಯಪ್ನವರ ಮನೆತನಕ್ಕೆ, ಅಕ್ಕಿಯವರ ಕುಟುಂಬಕ್ಕೆ ಇದು ಎಂದೆಂದೂ ಈ ನಮ್ಮ ಮನೆತನ ಇರು ಹೆಸರಿರೋವರೆಗೂ ಯಾರು ಕೂಡ ಅಳಸೋಕ್ಕಾಗೋದಿಲ್ಲ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳ್ತೇನೆ. ಇದು ಬಹಳ ವರ್ಷದ ನಮ್ಮ ತಂದೆಯವರ ಕಾಲದಿಂದ. ಮೇಡಮ್ ಅವರು ಮೆಡಿಕಲ್ ಆಫೀಸರ್ ಆಗಿ ಹುಣಗುಂದಕ್ಕೆ ಬಂದಿದ್ದರು. ನಾನು ಬಹಳ ಸಣ್ಣವಾಗ, ನಾನು ಹೋದ ಸರಿನೇ ಹೇಳೀನಿ, ನಾನು ಬಹಳ ಅಂದ್ರೆ ಬುದ್ಧಿ ಒಂದು ನಾ ಮೆಡಿಕಲ್ ಆಫೀಸರ್ ಅವಾಗ. ಇದು ಸುಮಾರು ನಲವತ್ತು ವರ್ಷದ ಕಥೆ ಇರ್ಬೇಕು. ಐವತ್ತೆರಡು ಅಂದ್ರೆ ನಾನು ಒಂದು ಐದನೇ ಇದ್ದೆ ಅಷ್ಟೇ. ಐವತ್ತು ವರ್ಷದ ನಲವತ್ತು ವರ್ಷದ ಹಿಂದಿಂದ ಇರ್ಬೋದು ಇದು ಅವಾಗಿಂತ್ರ. ಯಾಕಂದ್ರೆ ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಅವ್ರ ಜೊತೆಗೆ ಒಂದು ಪ್ರೀತಿ ವಿಶ್ವಾಸ ಕುಟುಂಬದಕ್ಕಿಂತ ಹೆಚ್ಚು ಇವತ್ತು ಒಂದು ಸಂಬಂಧವನ್ನ ಅವತ್ತಿನವರೆಗೂ ಆ ಪ್ರೀತಿ ವಿಶ್ವಾಸವನ್ನ ಯಾವುದೇ ಹಂತದಲ್ಲಿ ಇರ್ಬೋದು, ಯಾವುದೇ ಕಾರಣ ಇರ್ಬೋದು, ಆದ್ರೆ ಎಲ್ಲ ಹಂತದಲ್ಲಿ ಕೂಡ ಕೂಡಿ ಬೆಳೆದಂತ ಕುಟುಂಬಗಳು. ಅದರಲ್ಲಿ ನನ್ನ ಮೇಲೆ ನಮ್ಮ ಮಾಂತೇಶ್ ಆಗಿರ್ಬೋದು, ಅವಿನಾಶ್ ಆಗಿರ್ಬೋದು, ಅತ್ಯಂತ ಬಹಳ ಪ್ರೀತಿ ಅವರು ನನ್ನ ಮೇಲೆ. ಯಾಕಂದ್ರೆ ಗೌರವ, ಪ್ರೀತಿ, ನನಗೂ ಕೂಡ ಆ ಸೋದರತ್ವದ ಭಾವನೆಯಂತ್ರ, ಆ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಇನ್ನೂ ಕೂಡ ಇವತ್ತೇನು ಅನೇಕ ಸಂಸ್ಥೆಗಳನ್ನ ನಮ್ಮ ವಿ ಸಿ ಅಕ್ಕಿ ಸ್ಮಾರಕದಿಂದ ಇವತ್ತು ಮಾಡ್ತಾ ಇದ್ದಾರೆ. ಬಹುತೇಕ ನಮ್ಮ ವಿ ಸಿ ಅಕ್ಕಿ ಸಾಹೇಬ್ರನ್ನು ಕೂಡ ನಾನು ನೋಡಿ, ಯಾಕಂದ್ರೆ ಬಹಳ ಹತ್ತಿರದಿಂದ ನೋಡಿ, ನಾವೆಲ್ಲ ಅವ್ರ ಮನೆಯಲ್ಲೇ ಆಡಿ ಬೆಳೀತಾ ಇದ್ವಿ. ಮಾಂತೇಶ್ ಮಠದ ಹತ್ರ ಇದ್ದಾಗ ನಾವು ಮನೆಗೆ ಹೋದ್ವಿ, ಚೇರ್ಮನ್ ಅಂತಿದ್ರು ಬರೇ. ಯಾಕ್ರಿ ನೀ ಚೇರ್ಮನ್ ಅಂದ್ರೆ ವಿ ಸಿ ಅಕ್ಕಿ ಅವರು ಅಂತ ಒಂದು ಕುಟುಂಬ. ಯಾಕಂದ್ರೆ ಈ ಚಿತ್ರಗಿ ವಿಜಯ ಮಾಂತೇಶ್ ಸಂಸ್ಥಾನಕ್ಕೆ ಚೇರ್ಮನ್ ರಾಗಿ ಅತ್ಯಂತ ಗಾಂಭೀರ್ಯವಾಗಿ ಆಡಳಿತವನ್ನು ಮಾಡಿ ಆ ಸಂಸ್ಥೆಯನ್ನು ಕೂಡ ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದಂಥವರು ವಿ ಸಿ ಅಕ್ಕಿಯವರು. ನಾವು ನೆನೀಲೇಬೇಕು. ಯಾಕಂದ್ರೆ ಆ ಸಂಸ್ಥೆ ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಅವರು ಕೂಡ ಒಂದು ಆಧಾರ ಸ್ತಂಭ ಅನ್ನೋ ಮಾತನ್ನು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅಕ್ಕಿ ಪರಿವಾರ ಒಟ್ಟಾರೆ ಇವತ್ತು ಸಾರ್ವಜನಿಕ ರಂಗದಲ್ಲಿ ಅದು ಇವತ್ತು ಎಲ್ಲ ರೀತಿ ಸೇವೆಯನ್ನ, ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಆಸ್ಪತ್ರೆ ಇದ್ದಾವೆ, ಅವರ ಸೇವೆ ನಿರಂತರವಾಗಿ ಇದೇ ರೀತಿ ಆ ಭಗವಂತ ಚಿತ್ರಿಗೆ ವಿಜಯ ಮಾಂತೇಶ, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡ್ಲಿ. ಈ ಕುಟುಂಬ ಪರಿವಾರ ಇವತ್ತು ನಿರಂತರವಾಗಿ ಜನರ ಸೇವೆಗೆ ಏನ್ ನಿಂತಿದೆ, ಕಂಕಣ ಭದ್ರಾಗಿ ನಿಂತಿದ್ದಾರೆ. ಆ ಭಗವಂತನ ಆಶೀರ್ವಾದದಿಂದ ಇನ್ನೂ ಹತ್ತು ಹಲವಾರು ಸಂಸ್ಥೆಗಳನ್ನ ತೆಗೆದು ನಮ್ಮ ತಾಲೂಕಲ್ಲಿ ಒಳ್ಳೆಯ ಸೇವೆಯನ್ನು ಮಾಡುವಂತ ಶಕ್ತಿಯನ್ನ ಆ ಭಗವಂತ ನೀಡ್ಲಿ ಅಂತೇಳಿ ನಾನು ಇವತ್ತು ಪ್ರಾರ್ಥನೆಯನ್ನು ಕೂಡ ಮಾಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವ್ರಿಗೆ ನಾನು ಹುಟ್ಟಹಬ್ಬ ಮಾಡ್ರ ಅಂತ ಹೊಗಳಾಕತ್ತೀನಿ ಅಂತ ನೀವು ತಿಳ್ಕೋಬಾರ್ದು. ಆದ್ರೆ ನಮ್ಮ ಅವರ ಸಂಬಂಧ ಐತಿ, ಆ ಸಂಬಂಧ ಯಾರು ಅರ್ಪಿಸಕ್ಕಾಗೋದಿಲ್ಲ. ಬಹಳ ಜನ ನೋಡಿದ್ರು, ಅದು ಆಗ್ಲಿಲ್ಲ. ಯಾಕಂದ್ರೆ ಕೆಲವಷ್ಟು ಮಂದಿಗೆ ಅಸೂಯೆ ಮನೋಭಾವನೆ ಅನ್ನೋದು ತುಂಬಿಟ್ಟಿರುತ್ತೆ. ಯಾವ್ದು ಮಾಡಿದ್ರು ಸಮಾಧಾನ ಇಲ್ಲ ಅವ್ರಿಗೆ, ಅಂತ ಒಂದು ಜಗತ್ತು ಇರ್ತದೆ. ಆ ಅಸೂಯೆ ಮನೋಭಾವನೆ ಇದ್ದವ್ರಿಗೆ ಯಾರು ಖುಷಿ ಪಟ್ರು ಏನ್ ಸಹಿಸೋದೇ ಇಲ್ಲ ಅಂತ ಅವ್ರು.
ನಾನು ಬಹಳ ಮಂದಿ ನೋಡ್ತೀನಿ, ನನ್ನ ಕಣ್ಣಾರೆ ಕಾಣ್ತಾರ ಅವರು. ಬಹಳ ಮಂದಿ ನನ್ನ ಮುಂದ್ ದಿವಸ ಮುಂಜಾನೆ ಅವರೇ ಕಾಣ್ತಾರೆ ಬಹಳ ಮಂದಿ. ಅಸೂಯೆ ಮನೋಭಾವನೆ. ಇವರೊಬ್ಬರ ಮನೆ ಏನ್ ಗಂಟು ಹೋಗುತ್ತೋ ನನಗೆ ಗೊತ್ತಿಲ್ಲ. ಇನ್ನೊಬ್ರು ಖುಷಿ ಪಡಬಾರ್ದು, ಇನ್ನೊಬ್ರು ಸಂತೋಷವಾಗಿ ಒಳ್ಳೆ ಬಟ್ಟೆ ಹಾಕೋಬಾರ್ದು, ಇನ್ನೊಬ್ರು ಮೇಲೆ ಎತ್ತರಕ್ಕೆ ಬೆಳೆಯಕತ್ಕೊಳ್ಳೋದೇ ಚಲೋ ನೋಡ್ರಿ. ಹೊಟ್ಟೆ ಕಿಚ್ಚು, ಹ್ಮ್ ಹೊಟ್ಟೆ ಕಿಚ್ಚು ಪಡುವಂಥದ್ದು ಇದು ಜಗತ್ತಿನ ನಿಯಮ. ಒಂದು ವರ್ಗ ಐತದ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟು ಸಹನೆ ತಗೊಂಡ್ರು ಕಡಿಮೆ. ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಬಿಟ್ಟಿದ್ದೀನಿ ಇತ್ತೀಚೆಗೆ. ಅವ್ರಿಗೆ ಬುದ್ಧಿ ಹೇಳೋದು ಬಿಟ್ಟು ಬಿಟ್ಟಿದ್ದೀನಿ. ಯಾಕಂದ್ರೆ ಅವ್ರು ಏನಾದ್ರು ಬದಲಾವಣೆ ಆಗೋದಿಲ್ಲ ಅವ್ರು. ಯಾಕಂದ್ರೆ ಅವರು ಹುಟ್ಟು ಗುಣ ಅಂತಾರ, ಅದು ಸಾಹಿತ್ಯನ ಹಂಗ ಹೋಗ್ತಾರ ಅವರು. ಅದಕ್ಕೆ ಅವ್ರಿಗೆ ಕೈ ಬಿಟ್ಟು ಬಿಡ್ಬೇಕಂದ್ರೆ ಅವರೆಲ್ಲ ಲೆಕ್ಕಕ್ಕೆ ಹಾಕ್ಬಾರ್ದು. ಅದಕ್ಕೆ ಹೇಳಿದ್ರಲ್ಲ ನಮ್ಮ ಪ್ರಶಾಂತ್ ಅಂಚಾಟಿ ಅವರು, ನಮ್ಮ ಗದ್ದನಕೇರಿ ಅವರು, ಏನು ಆನೆ ಅಷ್ಟ ನನಗೆ ಕೆಲಸ ಅಷ್ಟ. ನಾನು ಅದು ಹೇಳೋದಿಲ್ಲ, ಬುದ್ಧಿಯವರದಾರ, ಬೇರೆ ವೇದಿಕೆ ಆದ್ರೆ ಹೇಳ್ತಿದ್ದೆ ನಾನು ಬರೋಬ್ಬರಿ. ಅದಕ್ಕೆ ಅಷ್ಟ ಆನೆ ಹೋಗಿದ್ದ ದಾರಿ ಆನೆ ಅಷ್ಟ ಅಷ್ಟ ಹೋಗ್ತಾ ಇರುತ್ತೆ. ನಾನು ಹೋಗ್ತಾ ಇರ್ತೀನಿ, ಏನು ಸಹಿಸಕ್ಕಾಗಲ್ಲ ಅವ್ರಿಗೆ. ಏನು ಒಳ್ಳೇದು ಮಾಡಿದ್ರು ಅವ್ರಿಗೆ ಒಟ್ಟ ಅಸೂಯೆ, ಅವರಿಗೆ ಅಸೂಯೆ ಅನ್ನೋದು ತುಂಬಿಟ್ಟಿರುತ್ತೆ ಜೀವನ ತುಂಬಾ. ಬಹಳ ಮಂದಿ ಇರ್ತಾರ ಅವರು, ಅವ್ರಿಗೆ ಏನು ಮಾಡಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ಹೇಳಿದ್ನಲ್ಲ, ಅಕ್ಕಿಯವರ ಒಂದು ಸಂಬಂಧ ಮತ್ತು ಕಾಶ್ಯಪ್ನವರ ಮನೆತನದ ಒಂದು ಅವಿನಾಭಾವ ಸಂಬಂಧ ಎಂದೆಂದಿಗೂ ಈ ನನ್ನ ಉಸಿರಿರುವವರಿಗೆಲ್ಲ, ನನ್ನ ಕುಟುಂಬದ ಯಾರೇ ನನ್ನ ಸದಸ್ಯರು ಉಸಿರಿರುವವರಿಗೂ ಕೂಡ ಯಾರು ಕೂಡ ಅಳಸಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಇವತ್ತು ಬಹಳ ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ಈ ಕಾರ್ಯಕ್ರಮದಲ್ಲಿ ಸಮಯ ಆಗಿದೆ, ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಇವತ್ತು ಇನ್ನೂ ಅನೇಕ ನನ್ನ ಜವಾಬ್ದಾರಿಗಳು ಬಹಳ ಅದಾವ. ಯಾಕಂದ್ರೆ ಮತ್ತೊಮ್ಮೆ ನನಗೆ ಇವತ್ತು ತಾವೆಲ್ಲ ಆಶೀರ್ವಾದ ಮಾಡಿ ಶಾಸಕನಾಗಿ ಮಾಡಿದ್ರಿ. ಇಳಕಲ್ ನಗರವನ್ನು ಒಂದು ಸುತ್ತು ನಗರವನ್ನಾಗಿ ಮಾಡಬೇಕು ಅನ್ನೋ ಗುರಿ ಇಟ್ಕೊಂಡಿದ್ದೀನಿ. ಬಹುತೇಕ ತಮ್ಮೆಲ್ಲರ ಸಹಕಾರ ಇದೆ. ಯಾಕಂದ್ರೆ ಬಹಳಷ್ಟು ಜನ ಇಳಕಲ್ ಇವತ್ತು ಸಂಪೂರ್ಣವಾಗಿ ಯಾರ್ಯಾರೋ ಏನೇನೋ ಅನ್ಕೊಂಡಿದ್ರೆ ಅದ್ರ ಇಳಕಲ್ ಲೆಕ್ಕಾಚಾರನ ಇವತ್ತು ತಳಬುಡ ಮಾಡಿದಂತ ಶಕ್ತಿ ಇಳಕಲ್ಗೆ ಐತಿ. ಅದಕ್ಕೆ ಇವತ್ತಿಂದಲ್ಲ, ನಾನು ಬಾಲ್ಯ ಜೀವನದಿಂದ ಇಳಕಲಲ್ಲಿ ಬೆಳೆದಂತವನು. ಯಾಕಂದ್ರೆ ಯಾವ ಊರಾಗ ನಾನು ಜನಿಸ್ತೀನಿ ಆ ಊರಿಗೆ ನಾನು ಏನು ವಿಧ ಆಗಿರ್ಬೇಕು, ಬದ್ಧತೆ ಅಂತ ಇರಬೇಕು ಅನ್ನೋ ಮನುಷ್ಯ. ಅದಕ್ಕೆ ಆ ಕರ್ತವ್ಯವನ್ನ ಖಂಡಿತವಾಗಿ ನಿಮ್ಮ ವಿಶ್ವಾಸಕ್ಕೆ ಇವತ್ತೇನು ನನಗೆ ಮತ್ತೊಂದು ಅವಕಾಶ ಕೊಟ್ಟಿದ್ರಿ, ಖಂಡಿತವಾಗಿ ಆ ವಿಶ್ವಾಸಕ್ಕೆ ತಕ್ಕವಾಗಿ ಇವತ್ತು ನಾನು ನಡೆದು ತೋರಿಸ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ, ಅಕ್ಕಿಯವರ ಕುಟುಂಬದ ಮೇಲೆ ಇರಲಿ, ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು ಮತ್ತೊಮ್ಮೆ ನಮ್ಮ ಡಾಕ್ಟರ್ ಅರುಣಾ ಅಕ್ಕಿ ಮೇಡಮ್ ಅವರಿಗೆ, ನಮ್ಮ ಕೆ ವಿ ಅಕ್ಕಿ ಸರ್ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.